ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಕಲ್ಯಾಣ ಕರ್ನಾಟಕ ಅಸ್ಪೃಶ್ಯ ಸಮುದಾಯಗಳ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ ಹುಣಸಗಿ ಸಮಿತಿಯಿಂದ ವಿಜಯಪುರ ಜಿಲ್ಲೆಯಲ್ಲಿ ಕಾರ್ಮಿಕರ ಮೇಲೆ ನಡೆಯುತ್ತಿದ್ದಂತಹ ಹಲ್ಲೆಯ ಕುರಿತು ತಾಲೂಕು ದಂಡಾಧಿಕಾರಿಗಳಿಂದ ಮುಖ್ಯಮಂತ್ರಿಗಳವರೆಗೆ ಮತ್ತು ಕಾರ್ಮಿಕ ಇಲಾಖೆ ಸಚಿವರಿಗೆ ಮತ್ತು ಗೃಹ ಸಚಿವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಮಾದಿಗ ಸಮುದಾಯದವರು ಯಾವ ಜನಕ್ಕೂ ನಾವು ತೊಂದರೆ ಕೊಡೋದಿಲ್ಲ. ಜನರ ಜೊತೆ ನಾವು ಉತ್ತಮವಾಗಿ ಬಾಂಧವ್ಯವನ್ನ ಹೊಂದಿದ್ದೇವೆ. ಜನಕ್ಕೆ ಇಲ್ಲಸಲ್ಲದ ಆರೋಪವನ್ನ ಹೊರಿಸಿ ನಮ್ಮ ಸಮುದಾಯದ ಜನರಿಗೆ ತೊಂದರೆಯನ್ನ ಕೊಡ್ತಿದ್ದಾರೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ಕೇಳಿಕೊಂಡ್ರು. ಈ ಸಂದರ್ಭದಲ್ಲಿ ಹುಣಸಗಿ ತಾಲೂಕು ಅಧ್ಯಕ್ಷರಾದ ಗುರುಪುತ್ರ ಎಸ್ ಮದ್ನೂರ್ ಮತ್ತು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ವಕೀಲ ಸಂಘದ ಅಧ್ಯಕ್ಷರು, ತಾಲೂಕಿನ ಪದಾಧಿಕಾರಿಗಳು ಸೇರಿಕೊಂಡು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ವರದಿ ಹನುಮಂತರಾಯಗೌಡ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ರಾಯಚೂರು.
ಕೈ ಮಾಡ.
ಇಂಥವ್ರೆಲ್ಲೂ ಸಿಕ್ಕಿದಿಲ್ಲ.
ಕೈ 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 ಸರಿ ಸರಿ ಸರಿ. ಏ ಜೋರ್ ಬೇಡ, ಕೈ ಅಗಲ್ ಮಾಡ್, ಕೈ ಅಗಲ್ ಮಾಡ್. ಕಡಗ ತೆಗಿಯೋದು, ಕಡಗ ಹೊರಗ್ ತೆಗಿ, ಕೈ ಆಗಿಂದ ತೆಗಿ ಕಡಗ. ಸೀದಾ ನಿಂತ ಮಾಡ.
ಹಲೋ, ನೆಲಕ್ ಬಿಡಿ, ಕೈ ನೆಲಕ್ ಬಿಡಿ.
ಕಡಗ ತೆಗಿಯೋ.
ಆರತಿ ಮಾಡತ್ತಿ.
ಏ ತಡಿ, ಕಡಗ ತೆಗಿಲ್ ಸುಮ್ಮ.
ಆರತಿ ಮಾಡತ್ತೀನಿ.
ತೆಗಿ ಕೈ ಅಗಲ್. ತೆಗಿ ಕೈ ತೆಗಿ, ಪಟ್ ಪಟ್ ನೀರ್ ಹಾಕಿ ತೆಗಿ, ಕಡಗ ತೆಗಿ. ಕೈ ಅಗಲ್ ಮಾಡ್, ಕುಂದರ್ ತಳ ತಳ ಕುಂದರ್ ತಳ ಕುಂದರ್ ತಳ ಕುಂದರ್.
ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಮಾದಿಗ ಸಮಾಜದಿಂದ ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಹಲ್ಲೆಯ ಬಗ್ಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಪತ್ರ ಕೊಡ್ತಾ ಇದ್ದಾರೆ. ಮಾನ್ಯ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ವಕೀಲ ಸಂಘದವರು ಮತ್ತು ಉಳಿದ ಇನ್ನಿತರ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಪತ್ರ ಕೊಡ್ತಾ ಇದ್ದಾರೆ. ಏನು ಮನವಿ ಪತ್ರ ಏನೇನಿದೆ ಅವ್ರಿಗೆ ಓದಿ ಓದಿ ಹೇಳ್ತಾರೆ ಅವರು. ಕೇಳೋಣ ಬನ್ನಿ ಅವ್ರ ಬೈಲಿ.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಹುಣಸಗಿಯವರ ಮುಖಾಂತರ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಕಿಗೆ ಬಂದಿರುವ ಬಿಜಾಪುರದಲ್ಲಿ ನಡೆದಿರುವ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಘಟನೆ, ಬಡ ದಲಿತ ಕೂಲಿ ಕಾರ್ಮಿಕರ ಮೇಲೆ ಖೇಮು ರಾಠೋಡ್ ಮತ್ತು ಆತನ ಬೆಂಬಲಿಗರು ಹಲ್ಲೆ ಮಾಡಿದ್ದು, ಇನ್ನುಳಿದವರನ್ನು ಬಂಧಿಸಿ ತೀವ್ರ ಶಿಕ್ಷೆಗೊಳಪಡಿಸಿ ಬಡ ದಲಿತ ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಒದಗಿಸಬೇಕೆಂಬುದರ ಕುರಿತು ಮನವಿ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವುಗಳು ಕಲ್ಯಾಣ ಕರ್ನಾಟಕದ ಅಸ್ಪೃಶ್ಯ ಸಮುದಾಯಗಳ ಕ್ಷೇಮಾಭಿವೃದ್ಧಿ ಸಂಘ ತಾಲೂಕು ಸಮಿತಿ ಹುಣಸಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕಳೆದ ಹಲವು ತಿಂಗಳಿಂದ ಖೇಮು ರಾಠೋಡ್ ಎಂಬಾತನ ಹತ್ತಿರ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡುತ್ತಿದ್ದ ಜಮಖಂಡಿ ತಾಲೂಕಿನ ಚಿಕ್ಕಲಿಗಿ ಮೂವರು ಬಡ ದಲಿತ ಕೂಲಿ ಕಾರ್ಮಿಕರಾದ ಉಮೇಶ್ ಮಾದರ್, ಸದಾಶಿವ ಮಾದರ್, ಸದಾಶಿವ ಬಬಲಾದಿ ಎಂಬುವರು ಸಂಕ್ರಾಂತಿ ಹಬ್ಬಕ್ಕೆ ರಜೆ ತೆಗೆದುಕೊಂಡು ಊರಿಗೆ ಹೋದಾಗ ಖೇಮು ರಾಠೋಡ್ ಎಂಬಾತನು ಫೋನ್ ಕರೆ ಮಾಡಿ, ನೀವು ಬನ್ನಿ, ನೀವು ಮಾಡಿರುವಂಥ ಕೆಲಸದ ದುಡ್ಡು ಇನ್ನು ಉಳಿದಿದೆ, ತೆಗೆದುಕೊಂಡು ಹೋಗಿ ಎಂದಾಗ ಅವರ ಮಾತನ್ನು ನಂಬಿದ ಬಡ ಕೂಲಿ ಕಾರ್ಮಿಕರು ವಾಪಸ್ ಜನವರಿ ಹದಿನಾರರಂದು ಊರಿಗೆ ಇಟ್ಟಂಗಿ ಬಟ್ಟಿಗೆ ಬಂದಾಗ ಖೇಮು ರಾಠೋಡ್ ಹಾಗೂ ಸಚಿನ್ ಮಾನವರ್, ವಿಶಾಲ್ ಜುಮ್ನಾಳ್, ಕನಕ ಮೂರ್ತಿ ಗೊಂದಳಿ, ಮೋಹನ್ ರಾಠೋಡ್ ಹಾಗೂ ಇನ್ನಿತರರು, ಎಲೆ ಬೋಸಡಿ ಮಕ್ಕಳೇ, ಸುಳೆ ಮಕ್ಕಳೇ, ನಾವು ಫೋನ್ ಮಾಡುವ ತನಕ ವಾಪಸ್ ನೀವು ಬಂದಿರುವುದಿಲ್ಲ ಎಂದು ಮಾಲೀಕನಾದ ಖೇಮು ರಾಠೋಡ್ ಮತ್ತು ಆತನ ಬೆಂಬಲಿಗರು ಮೂರು ದಿನಗಳ ಕಾಲ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ದಿನಾಂಕ ಇಪ್ಪತ್ತರಂದು ಈ ಒಂದು ಘಟನೆ ವಿಡಿಯೋ ವೈರಲ್ ಆಗಿದ್ದರಿಂದ ಘಟನೆ ಬೆಳಕಿಗೆ ಬಂದಿದೆ. ಆದ್ದರಿಂದ ಇಂಥ ಧೂಳ ಇಂಥ ಧೂಳರನ್ನು ಕಠಿಣ ಶಿಕ್ಷೆಗೊಳಪಡಿಸಿ ಅವರ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನು ಒದಗಿಸಿ ಆ ನೊಂದಿರುವ ಕುಟುಂಬಕ್ಕೆ ಸರ್ಕಾರ ಪರಿಹಾರವನ್ನು ಘೋಷಣೆ ಮಾಡಿ ಹಲ್ಲೆ ಮಾಡಿದವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಬೇಕು. ಬಿಜಾಪುರದಲ್ಲಿ ಮತ್ತೊಮ್ಮೆ ಇಂಥ ಘಟನೆ ಮರುಕಳಿಸದಂತೆ ಕಾರ್ಮಿಕ ಸಚಿವರು, ಗೃಹ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಆಡಳಿತ ದಲಿತ ಬಡ ಕುಟುಂಬಗಳಿಗೆ ನ್ಯಾಯ ಒದಗಿಸಿ ಸೂಕ್ತ ರಕ್ಷಣೆ ಒದಗಿಸಬೇಕು ಎಂದು ಈ ಹುಣಸಗಿ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳ ಈ ಒಂದು ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ನೀಡಲಾಗುವುದು.
ಬೋಲ್ಡ್ ಬೋಲ್ಡ್ ಸರ್, ಬೋಲ್ಡ್ ಬಿಟ್ಟು ಬೋಲ್ಡ್ ಬಿಟ್ಟು. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲಿಗೆ ಗ್ರಾಮದವರಾದಂಥ ಮೂರು ಜನ ಕಾರ್ಮಿಕರು ಬಿಜಾಪುರ ಗ್ರಾಮಕ್ಕೆ ಇಟ್ಟಂಗಿ ಬಟ್ಟಿಗೆ ಕೆಲಸ ಮಾಡಲು ಹೋಗಿದ್ದಾರೆ. ಹೋಗಿರತಕ್ಕಂಥ ದಲಿತ ಸಂಘರ್ಷದ ಸಮಿತಿಯ ವ್ಯಕ್ತಿಗಳಿಗೆ ಯಾವ ರೀತಿಯಿಂದ ಹಲ್ಲೆ ಮಾಡಿದ್ದಾರೆ. ನಾವು ಏನು ದಲಿತ ಸಂಘರ್ಷ ಸಮಿತಿಯವರು, ನಾವೇನು ಬದುಕಬೇಕಾ ಇಲ್ಲ ಸಾಯಬೇಕು ಅನ್ನುವ ರೀತಿ ಮಾತಾಡ್ತಾ ಇದ್ದಾರೆ ಎಲ್ಲ ಸಾರ್ವಜನಿಕರ ಹತ್ರ. ನಾವು ಯಾವ ರೀತಿಯಿಂದ ಬದುಕಬೇಕು, ನಾವು ಲೋಕದಲ್ಲಿ, ನಾವು ಜಗತ್ತಿನಲ್ಲಿ ಯಾವ ರೀತಿ ಬದುಕಬೇಕಂತ ಹೇಳ್ತಾ ಇದ್ರು ಅವರು. ದಲಿತ ಸಂಘ ದಲಿತ ಸಂಘರ್ಷ ಸಮಿತಿಯವರು ನಾವು ಯಾವ ರೀತಿಯಿಂದ ಕೆಲಸ ನಾವು ಮಾಡಬೇಕು, ನಾವು ಯಾರ ರೀತಿಯಿಂದ ಯಾವ ತರ ಬದುಕಬೇಕು, ನಾವು ನಾವು ಹೆಂಗೆ ನೀವು ಹೆಂಗೆ ಹೇಳ್ತೀರ ಹಂಗೆ ಬದುಕ್ತೀವಿ ನಾವು ಅಂತ ಹೇಳ್ತಾ ಇದ್ರೆ ಅಂತ ಹೇಳಿದ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಆಳವರ ಪಾಲಿಗೆ ಉಳ್ಳವರು ದೌರ್ಜನ್ಯ ಮಾಡುತ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಗಿ ಗ್ರಾಮದವರಾದಂಥ ಬಿಜಾಪುರ ಗ್ರಾಮಕ್ಕೆ ಇಟ್ಟಂಗಿ ಭಟ್ಟಕ್ಕೆ ಕೆಲಸಕ್ಕೆ ಬಂದಂತ ಸಂಜೀವ್ ಮಾನವರ್, ಸಂಜೀವ್ ಮಾದರ್ ಇವರೆಲ್ಲರೂ ಹೋಗಿದ್ದಾರೆ. ಕೋಮು ರಾಠೋಡ್ ಹಾಗೂ ಸಚಿನ್ ಮಾನವರ್, ವಿಶಾಲ್ ಜುಮ್ನಾಳ್, ಕನಕಮೂರ್ತಿ ಗೋದಳ್ಳಿ, ಮೋಹನ್ ರಾಠೋಡ್ ಹಾಗೂ ಇನ್ನಿತರರು ಕೂಡಿ ಅವರಿಗೆ ಯಾವ ರೀತಿಯಿಂದ ಚಿತ್ರಹಿಂಸೆ ಕೊಟ್ಟಿದ್ದಾರೆ ನೀವು ನೋಡ್ತಾ ಇರ್ಬೋದು. ಈ ಚಿತ್ರಹಿಂಸೆ ನಾನು ವಿಡಿಯೋ ಒಂದು ವಿಡಿಯೋ ಹಾಕ್ತೀನಿ ನಾನು ಮಾಧ್ಯಮದ ನಮ್ಮ ನಮ್ಮ ಮೀಡಿಯಾದ ನಮ್ಮಲ್ಲೇ ಹತ್ರ ಇದೆ ಒಂದು ವಿಡಿಯೋ. ಯಾವ ಥರ ಹತ್ತೊಂಬತ್ತನೇ ತಾರೀಕಿನಲ್ಲಿ ಒಂದು ಆದದ್ದು ಹದಿನಾರನೇ ತಾರೀಕಿಗೆ ಹದಿನಾರು ತಾರೀಕಿಗೆ ಘಟನೆ ಆದದ್ದು, ಹದಿನಾರನೇ ತಾರೀಕಿಗೆ ಘಟನೆ, ಜನವರಿ ಹದಿನಾರನೇ ತಾರೀಕಿಗೆ ಘಟನೆ ಆದದ್ದು. ಅದು ಘಟನೆ ಬೆಳಕಿಗೆ ಬಂದದ್ದು ಇಪ್ಪತ್ತನೇ ತಾರೀಕಿಗೆ ಘಟನೆ, ಅದು ಬೆಳಕಿಗೆ ಬಂದು ಇಪ್ಪತ್ತನೇ ತಾರೀಕಿಗೆ. ದಲಿತ ಸಂಘರ್ಷರು ಎಲ್ಲರೂ ಕೂಡಿ ದಲಿತ ಸಂಘರ್ಷ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತ್ತಾ ಇದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ, ನಮ್ಮ ಸಮಾಜದ ಮೇಲೆ ಎಲ್ಲರೂ ಆಳ್ತಾ ಇದ್ದಾರೆ. ನಾವು ಈ ಸರ್ಕಾರ ನಮಗೆ ಯಾವ ರೀತಿಯಿಂದ ಪ್ರೊಟೆಸ್ಟ್ ಮಾಡುತ್ತೆ ಇಲ್ಲ, ನಮಗೆ ಸರ್ಕಾರ ನಮಗೆ ಪ್ರೊಟೆಸ್ಟ್ ಮಾಡಬೇಕು. ನಾವು ಹೆಂಗಿದ್ದೀವಿ ಗೊತ್ತಿದೆ, ನಾವು ಹೆಂಗಂದ್ರೆ ಸರ್ಕಾರಕ್ಕೆ ನಾವು ಸರ್ಕಾರದ ಅಣ್ಣ ತಮ್ಮರು, ನಾವು ಎಲ್ಲರ ಜೊತೆ ಅಣ್ಣ ತಮ್ಮರಾಗಿ ಬಾಳ್ತಾ ಇದ್ವಿ ಅಂತ ಹೇಳ್ತಾರೆ ದಲಿತ ಸಮಾಜ. ಇಲ್ಲೊಬ್ರು ಇದ್ದಾರೆ, ಮಾತಾಡೋಣ ಬನ್ನಿ. ಬಸವರಾಜ್ ಎಸ್ ಕಟ್ಟಿಮನಿ ಅವರು ಮಾತಾಡ್ತಾರೆ ನಮ್ಮ ಜೊತೆ, ನೋಡೋಣ ಬನ್ನಿ. ಇಲ್ಲಿ ಮಾಧ್ಯಮ ಜೊತೆ ಏನು ಹೇಳಲು ಬಯಸ್ತಾರೆ ನೋಡೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ,
ಸರ್ ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಎಸ್ ಕಟ್ಟಿಮನಿ ಅಂತ ಹೇಳಿ ಸರ್.
ಸರ್ ತಾವು
ಚೆನ್ನಾಗಿ ನಾ ಬಂದಿಲ್ಲ ನ್ಯೂಸ್ನ್ಯಾಗ ನನ್ನ ಫೋಟೋ ಬಂದದಿಲ್ಲ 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 ಅಂದೆ.
ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಏನು ಕೇಮು ರಾಠೋಡು ಮತ್ತು ಇನ್ನಿತರ ಅವ್ರು ಏನದಾರಲ್ಲ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿಕೊಂಡು ಆ ಈ ಒಂದು
ಯಾರ್ಯಾರು ಸರ್ ಹಲ್ಲೆ ಮಾಡಿದಾರೆ ಸರ್ ನಿಮ್ಮ ಸಮಾಜದ ವ್ಯಕ್ತಿಗಳ ಮೇಲೆ ಯಾರ್ಯಾರು ಹಲ್ಲೆ ಮಾಡಿದವರು
ಹಲ್ಲೆ ಮಾಡಿದವರು ಕೇಮು ರಾಠೋಡ್ ಹಾಗೂ ಸಚಿನ್ ಮಾನವರು, ವಿಶಾಲ್ ಜುಮ್ನಾಳ್, ಕನಕಮೂರ್ತಿ ಗೊಂದಳಿ ಮತ್ತು ರೋಹನ್ ರಾಠೋಡ್ ಹಾಗೂ ಇನ್ನಿತರರು. ಈಗ ಆಲ್ರೆಡಿ
ಸರ್? ಅವರಿಗೆ ಏನು ಹೇಳಲು ಬಯಸ್ತಾರೆ ನೀವು? ಸರ್ಕಾರಕ್ಕೆ ಏನು ಹೇಳಲು ಬಯಸ್ತಾರೆ? ಅಲ್ಲದೆ ಬಿಜಾಪುರ ಎಸ್ ಪಿ ಅವರಿಗೆ ಏನು ಹೇಳಲು ಬಯಸ್ತಾರೆ? ನಿಮ್ಮ ಸಮಾಜಕ್ಕಾದಂಥ ಅನ್ಯಾಯ ರೀತಿಗೆ ಯಾವ ತರ ನೀವು ಹೇಳಲು ಬಯಸ್ತೀರಾ ನೀವು?
ಇವತ್ತು ತಾವೆಲ್ಲರೂ ನೋಡಿರ್ಬೋದು, ಆ ವಿಡಿಯೋ ವೈರಲ್ ಆಗಿದೆ, ಆಲ್ರೆಡಿ ಗೊತ್ತಿರೋಂಥ ವಿಚಾರ. ಅಲ್ಲಿರ್ತಕ್ಕಂಥ ಸಚಿವರಾಗಿರ್ಬೋದು, ಮತ್ತೇನಂತಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಇವತ್ತು ಆ ಒಬ್ಬರು ಎಂ ಪಿ ಅದರಲ್ಲಿ ನಮ್ಮವರೇ ಆದಂಥ
ಯಾರು ಎಂ ಪಿ ಆದರು? ಯಾರು ಇದಾರೆ ಎಂ ಪಿ ಅವರು?
ರಮೇಶ್ ಜಿಗಜಿಣಗಿ ಸಾಹೇಬರು ಇದ್ದಾರೆ. ಅವರು ಕೂಡ
ಅವ್ರು ಏನಂತ ರಮೇಶ್ ಜಿಗಜಿಣಗಿ ಅವರು ಏನಂತ ನಿಮ್ಮ ಸಮಾಜದವ್ರ ಅಂತ ರಮೇಶ್ ಜಿಗಜಿಣಗಿ ಅವರು ಅಲ್ಲಿ ಏನಂತ ಹೇಳಿದ್ರು ನಿಮಗೆ?
ಈಗ ಆಲ್ರೆಡಿ ಅವರು ಒಂದು ಹೇಳಿಕೆ ಕೊಡಬೇಕಾಗಿತ್ತು, ಇನ್ನೂವರೆಗೆ ಆದ್ರೆ ಅವ್ರು ಹೇಳಿಕೆಯನ್ನು ಕೊಟ್ಟಿಲ್ಲ. ನಾವು ನಾವು ಒಂದು ಆಗ್ರಹ ಮಾಡ್ತೀವಿ ಏನನ್ನೋದು
ಅಂದ್ರೆ ಇವಾಗ ಹೊಡೆದರ ಕಡೆ ರಮೇಶ್ ಜಿಗಜಿಣಗಿ ಅವರು ಇದ್ದಾರೆ, ಓಟಿನ ಸಲುವಾಗಿ ಅವರು ಆ ಪಾರ್ಟಿ ಸೇರಿದ್ದಾರೆ, ಇವಾಗ ರಾಠೋಡ್ ಕಡೆ ಸೇರಿದ್ದಾರೆ, ಕೋಮು ರಾಠೋಡ್ ಕಡೆ ಅವರು ಸೇರಿದ್ದಾರೆ ಅಂತ ನೀವು ಹೇಳಲು ಬಯಸ್ತೀರಾ?
ಇವತ್ತು ನಾವು ಆ ರೀತಿಯಾಗಿ ಹೇಳಕ್ ಆಗಲ್ಲ. ಇವತ್ತು ಅವ್ರ ಗಮನಕ್ಕೆ ತಗೊಂಡು ಬಂದು ಇಂಥ ಒಂದು ಘಟನೆಗಳು ಅಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಮರುಕಳಿಸದಂತೆ ಅವ್ರ ಎಚ್ಚರಿಕೆ ವಹಿಸಿ ನಮ್ಮ ಸಮುದಾಯಕ್ಕೆ ಅವ್ರೇನಪ್ಪ ಅಂದ್ರೆ ಅಲ್ಲಿ ಎಲ್ಲರೂ ಕೂಡ ಒಂದು ಆ ಪ್ರೊಟೆಸ್ಟ್ ಮಾಡುವಂಥ ಕೆಲಸ ಮಾಡ್ಬೇಕು. ಇವತ್ತು ನೋಡಿರ್ಬೋದು, ಇವಾಗ ಬಡ ಕೂಲಿ ಕಾರ್ಮಿಕರು ಅಲ್ಲೆಲ್ಲ ದುಡ್ಲಿಕ್ಕೆ ಹೋಗ್ತಾರೆ, ಅವ್ರಿಗೆ ಯಾವುದೇ ರೀತಿಯಿಂದ ಭದ್ರತೆ ಇಲ್ಲ, ಅವ್ರಿಗೆ ಯಾವುದೇ ರೀತಿಯಿಂದ ಸಂರಕ್ಷಣೆ ಮಾಡುವಂಥ ಏನೂ ಕೂಡ ಮಾನದಂಡಗಳಿಲ್ಲ. ಏನೋ ತಮ್ಮಷ್ಟಕ್ಕೆ ತಾವು ಹೋಗ್ತಾರೆ ಬರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಅಂತೇಳಿ ಹೋಗಿರ್ತಾರೆ. ಈ ಒಂದು ಕೇಮು ರಾಠೋಡ್ನ ಹತ್ರ ಒಂದು ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿರ್ತಾರೆ. ದುಡ್ಡು ಇಸ್ಕೊಂಡಾದಾಗ ಸಂಕ್ರಾಂತಿಗೆ ಅಂತ ಹೋಗ್ತಾರೆ, ಒಂದ್ ಎರಡು ದಿನ ಲೇಟ್ ಆಗ್ತದೆ. ಈಗ ಹಬ್ಬಕ್ಕಂತ ಹೋದಾಗ ಅದೇನಂತಾರಲ್ಲ, ಊರಿಗೆ ಹೋದವ್ರ ಸುದ್ದಿ ದೇವರೇ ಬಲ ಅಂದ್ರೆ ಒಂದು ನಾಲ್ಕು ದಿನ ಹೆಚ್ಚು ಕಡಿಮೆ ಆದಾಗ ಏನಾಗ್ತದೆ, ವರ್ಲ್ಡ್ ರಿಟರ್ನ್ ಆಯ್ತಪ್ಪ ನೀವು ಬರ್ರಿ ಅಂತೇಳಿ ಫೋನ್ ಕಾಲ್ ಮಾಡ್ತಾರೆ. ಫೋನ್ ಕಾಲ್ ಮಾಡಿದಾಗ ಆನಂತರ ನಿಮ್ದು ಲೆಕ್ಕಪತ್ರ ಏನೈತಿ ಅದನ್ನ ನೀವು ತಗೊಂಡು ಹೋಗ್ಬರ್ರಿ ಅಂತೇಳಿ ರಮೇಶ್ ಅವ್ರನ್ನ ಕರೆಸ್ತಾರೆ.
ಏನು ಹಂಗೆ ಯಾಕೆ?
ಕರೆಸಿದ ನಂತರ ಅವಾಗ ಆ ಬೋಸುಡಿ ಮಕ್ಕಳೇ ನೀವು,
ಯಾರು
ಮಿಂಚುತ್ತ ಈ ಕಡೆ ಬಂದು
ನಾವು ನಿಮ್ಗೆ ದುಡ್ಡು ಕೊಟ್ಟಿದ್ದೀವಿ, ನಾವು ಫೋನ್ ಹಚ್ಚಿತನ ನೀವು ಬಂದಿಲ್ಲಲ್ಲ ಅಂತ ಹೇಳ್ಬಿಟ್ಟು ಅವರು ಕಾಲ್ ಮೇಲೆ
ಇನ್ನೊಂದು ಬರಲ್ಲ ಇದು.
ಬರ್ತದ ಮೂವತ್ತು ಮಿಂಚುತ್ತ
ಕಾ ಏನೋ.
ಒಂದು ಕಾಲಿಟ್ಟು ಮತ್ತು ಅದ್ರ ಜೊತೆಗೆ ಏನಂತಂದ್ರ ಆ ಪೈಪ್ಲಿಂದ ಹೊಡಿತಾರ ಅವ್ರು. ಎಲ್ರಿಗೂ ಗೊತ್ತಿರೋ ವಿಚಾರ, ವಿಡಿಯೋದಲ್ಲಿ ನೋಡ್ರಿ ನೀವು.
ಯಾವ ರೀತಿಯಿಂದ ಪೈಪ್ನಿಂದ ಹಾಕ್ತಾರ, ರಾಡಿನ ಪೈಪ್ನಿಂದ ಹೊಡ್ತಾರ, ರಾಡಿನಿಂದ ಹೊಡ್ತಾರ?
ಪೈಪ್ ಪೈಪ್ನಿಂದ ಪೈಪ್ನಿಂದ ಈಗ ಹದಿನಾರನೇ ತಾರೀಕಿಗೆ ಅವ್ರನ್ನ ಒಳಗಡೆ ಕಸ್ಟಡಿ ತಗೊಂತಾರ ಅವರು. Custody means custody means custody means ಅಲ್ಲಲ್ಲ, ಕಸ್ಟಡಿ ಮೀನ್ಸು ತಾವೇನಪ್ಪ ಅಂತಂದ್ರೆ ತಮ್ಮ ಸ್ವಂತ ಏನು ಮಾಲೀಕ ಅದನ್ನಲ್ಲ ಖೇಮು ರಾಠೋಡ, ಅವ್ರ ಮನೆಯಲ್ಲೇ ಒಳಗಾಕ್ತಾನ ಅವನು.
ಕಸ್ಟಡಿಗೆ ಅಂದ್ರೆ ಸ್ವಂತ ಕಸ್ಟಡಿಗೆ ಅಂದ್ರೆ police police station custody ತೋತಾರ ಅಥವಾ ಸ್ವಂತ ಕಸ್ಟಡಿಗೆ ತೋತಾರೆ?
ಒಳಗೆ ಹಾಕಿಸಿ ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾನ. ಕಣ್ಣಾಗೆಲ್ಲ ಖಾರ ಪುಡಿ ಅದೆಲ್ಲ ಹಾಕಿ ಅವ್ರಿಗೆ ಹೊಡಿತಾರ. ಬಡಿ ಬಡಿ ಮಾಡಿಗೇಸಿ ನೀವು ಯಾರ ಹತ್ರ ಹೇಳಿದ್ರಂದ್ರೆ ಬೋಸುಡಿ ಮಕ್ಕಳೇ ನಿಮ್ಮನ್ನು ಜೀವ ಸಹಿತ ಉಳ್ಸಂಗಿಲ್ಲ ಅಂತೇಳಿ ಅವ್ರಿಗೆ ಹೆದರಿಕೆಯನ್ನು ಹಾಕಿಸಿ ಆಮೇಲೆ ಏನು ಮಾಡ್ತಾರೆ, ಅದರಲ್ಲೇ ಇದ್ದ ಒಬ್ಬ ಏನಂತಂದ್ರೆ ಒಂದು ವಿಡಿಯೋ ಮಾಡ್ಕೊಂತಾನ. ಆ ವಿಡಿಯೋ ಮಾಡ್ಕೊಂಡು ಅಚಾನಕ್ಕಾಗಿ ಅದು ಇನ್ಸ್ಟಾಗ್ರಾಮಿಗೆ ಏನಂದ್ರೆ ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆದ ತಕ್ಷಣ ಏನಾಗುತ್ತೆ, ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಅದನ್ನ ಡೌನ್ಲೋಡ್ ಮಾಡ್ಕೊಂತಾನೆ. ಆ ಡೌನ್ಲೋಡ್ ಮಾಡ್ಕೊಂಡಿರ್ತಕ್ಕಂಥದ್ದು ವಿಡಿಯೋನ ವೈರಲ್ ಆದ ನಂತರ ಈ ಒಂದು ಘಟನೆ ಬೆಳಕಿಗೆ ಬಂದು, ಇಲ್ಲ ಅಂತಂದ್ರೆ ಆ ಒಂದು ಸಮ್ ನಮ್ಮ ಸಮುದಾಯದಿರ್ತಕ್ಕಂಥ ಆ ಮೂರು ಜನ ಏನು ಒಂದು ಐದು ಮೂರು ಜನ ಏನದಾರಲ್ಲ ಅವರೆಲ್ಲರೂ ಕೂಡ ಸಾಯ್ತಿದ್ರು ಇವತ್ತು ಮಿತಿಗೆ.
ಅಂದ್ರೆ ಸರ್, ಇವಾಗ ಡೌನ್ಲೋಡ್ ನಿಮ್ಮ ಸಮಾಜದ ವ್ಯಕ್ತಿ ಡೌನ್ಲೋಡ್ ಮಾಡ್ತಾರೆ ಸರ್, ಅವನಿಗೆ ವ್ಯಕ್ತಿಗೆ ಏನಾರ ಧಮಕಿ ಹಾಕಿರ್ಬೋದಲ್ಲ ಇವಾಗ ಅವರು
ಈಗ ಆಲ್ರೆಡಿ ಹಾಕಿದ್ದಾರೆ, ಆಲ್ರೆಡಿ ಹಾಕಿದ್ದಾರೆ. ಅದಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ ಇವತ್ತು.
ಏ ಕೋಮು ರಾಠೋಡವ್ರು ಹಾಕಿರ್ಬೋದು ಧಮಕಿ,
ಗೋಮು ಕೋಮು ರಾಠೋಡ್ ಅದ್ರ ಜೊತೆಗೆ ಅವನು ಈಗ ಆಲ್ರೆಡಿ ಐದು ಜನ ಐದು ಜನನ ಮಾತ್ರ ಈಗ ಅರೆಸ್ಟ್ ಮಾಡ್ಯಾರ ಅಲ್ಲಿರ್ತಕ್ಕಂಥ ಎಸ್ ಪಿ ಅವರು.
ಅವ್ರ ಸಹಚರರು ಸಹಚರರು. ಹಾ, ಇನ್ನೂ ಎಷ್ಟು ಜನ ಅರೆಸ್ಟ್ ಮಾಡ್ಬೇಕು ಅಲ್ಲಿದ್ದಾರ ಸರ್?
ನಾವು ನಾವು ಇನ್ನೂ ಟೋಟಲ್ ಇನ್ನೂ ಹತ್ತು ಜನ ಇದ್ದಾರೆ ಅವ್ರ ಜೊತೆಗೆ. ಟೋಟಲ್ ಹದಿನೈದು ಜನ ಅವ್ರ ಮೇಲೆ ಹಲ್ಲೆ ಮಾಡ್ಯಾರ.
ಹದಿನೈದು ಜನ.
ಹದಿನೈದು ಜನ ಹಲ್ಲೆ ಮಾಡ್ಯಾರ, ಐದು ಜನನ ಮಾತ್ರ ಅವ್ರ ಕಸ್ಟಡಿ ತಗೊಂಡಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.